S, ನಮ್ಮ ಜೊತೆಗೆ ಹೇಮಂತ್ ಅವರು ಮತ್ತೊಬ್ಬರು ದೂರುದಾರರು, ಈ ಒಂದು ಪ್ರಕರಣ ಬೆಳಕಿಗೆ ಬರಲಿಕ್ಕೆ ಪ್ರಮುಖ ಕಾರಣರಾಗಿರೋಂಥ ಹೇಮಂತ್ ಅವರು ನಮ್ಮ ಜೊತೆ ಕನೆಕ್ಟ್ ಆಗಿದ್ದಾರೆ.
ಹಾಂ
ಸರ್ ನಮಸ್ತೆ.
ನಮಸ್ತೆ ಸರ್, ಹೇಳಿ
ಈಗಾಗಲೇ ಲೋಕನಾಥ್ ಅವರು ನಮ್ಮ ಜೊತೆಗೆ ಮಾ ಮಾತುಕತೆಯನ್ನು ಮಾಡಿದ್ರು, ಅವರು ಹಲವಾರು ವಿಚಾರಗಳನ್ನು ಬೆಳಕಿಗೆ ತಂದರು. ಸರ್, ಏನು ಅನಿಸ್ತಾ ಇದೆ? ಇದು ಒಂದು ದೊಡ್ಡ ಮಟ್ಟದ ಅವ್ಯವಹಾರ ಮಂಗಳೂರಿನಲ್ಲಿ ನಡೆದಿರುವಂಥದ್ದು, ಅದು ಕೂಡ ಸಮಾಜ ಸೇವಾ ಈ ಸಹಕಾರಿ ಬ್ಯಾಂಕ್ನಲ್ಲಿ ನಡೆದಿರುವಂಥದ್ದು, ಏನು ಹೇಳಲಿಕ್ಕೆ ಬಯಸ್ತೀರಾ ಸರ್ ಇದಕ್ಕೆ?
ಸರ್. ಇದು ಸಾವಿರದ ಒಂಬೈನೂರ ಎಂಬತ್ತೊಂದು ಎಂಬತ್ತೊಂದರಲ್ಲಿ ಸ್ವಾತಂತ್ರ್ಯ ಹೋರಾಟಗಾರ ಅಮ್ಮೆಂಬಳ ಬಾಳಪ್ಪ ಮತ್ತು ಹೂವಯ್ಯ ಮೂಲ್ಯರವರಿಂದ ಸ್ಥಾಪನೆಯಾದಂಥ ಬ್ಯಾಂಕ್ ಇದು.
ಹ್ಮ್ ಹ್ಮ್ ಹ್ಮ್
ಗ್ರಾಮೀಣ ಮಟ್ಟದಲ್ಲಿ ಬಹಳ ದೊಡ್ಡ ವ್ಯವಹಾರವನ್ನು ಮಾಡಿದಂಥ ಬ್ಯಾಂಕ್ ಇದು.
ಹ್ಮ್ ಹ್ಮ್ ಹ್ಮ್
ಈಗಿನ ಹತ್ತು ವರ್ಷಗಳಿಂದ ಆಡಳಿತ ಮಂಡಳಿಯ ವೈಫಲ್ಯ ಮತ್ತು ನ್ಯೂನತೆಗಳಿಂದ ಈ ರೀತಿ ಆಗಿದೆ ಅಂತ ಹೇಳಲು ಬಯ ಬಯಸ್ತಾ ಇದ್ದೇನೆ ನಾನು.
ಹ್ಮ್ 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 ಅಂದ್ರೆ
ಮತ್ತೆ ನೋಡಿ, ಇಷ್ಟು ದೊಡ್ಡ ಹಗರಣ ಇತ್ತು. ಇದರೆಲ್ಲ ಇದರಲ್ಲಿ ಸ್ವಾರಸ್ಯಕರ ವಿಷಯ ಏನಂತ ಹೇಳಿದ್ರೆ, ಒಬ್ಬ ಪ್ರಧಾನ ವ್ಯವಸ್ಥಾಪಕ ಇಷ್ಟು ದೊಡ್ಡ ಹಗರಣ ಆದ್ರೂ ಒಂದು ಪೊಲೀಸ್ ಠಾಣೆ ಕಂಪ್ಲೇಂಟ್ ಕೊಡ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಎರಡನೇದಾಗಿ, ಇಷ್ಟು ದೊಡ್ಡ ಸಂಘದಲ್ಲಿ ನೋಡಿ, ಒಂದು ಆಡಿಟ್ ರಿಪೋರ್ಟ್ ಅಲ್ಲಿ ಇದು ಈ ಹಗರಣ ಮೆನ್ಷನ್ ಆಗ್ಲಿಲ್ಲ ಅಂತ ಹೇಳಿದ್ರೆ, ಹಾಗಾದ್ರೆ ಅದರ ಚಾರ್ಟರ್ಡ್ ಅಕೌಂಟೆಂಟ್, ಇಂಟರ್ನಲ್ ಅಕೌಂಟೆಂಟ್ ಬಾಕಿ ಏನ್ ಮಾಡ್ತಿದ್ದಾರೆ ಸರ್ ಹಾಗಾದ್ರೆ?
ಹ್ಮ್ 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 ಖಂಡಿತ ಖಂಡಿತ.
ಹ ಹಾಗಾದ್ರೆ ಇದ್ರ ಇದೊಂದು ಪೂರ್ವ ನಿಯೋಜಿತ ಕೃತ್ಯ ಅಂತ ಹೇಳಲು ನಾನು ಬಯಸ್ ಬಯಸ್ತಾ ಇದ್ದೇನೆ ಸರ್.
ಹ್ಮ್ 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 ಅಂದ್ರೆ ಎಲ್ಲ
ನಾವು ಮಹಾಸಭೆಯಲ್ಲಿ ಮಹಾಸಭೆಯಲ್ಲಿ ಹಿರಿಯ ಸದಸ್ಯರು, ನಾವು ಮೊನ್ನೆ ಮಹಾಸಭೆಯಲ್ಲಿ ಸೆಪ್ಟೆಂಬರ್ ಒಂದಕ್ಕೆ ಮಹಾಸಭೆ ಆಯಿತು. ಇದರ ಬಗ್ಗೆ ನಾವು ಅದನ್ನು ಇದರ ಬಗ್ಗೆ ಕೇಳಿದೆವು. ಅದಕ್ಕೆ ನಮ್ಗೆ ಒಂದು ಮಾತಾಡ್ಲಿಕ್ಕೆ ಅವಕಾಶ ಕೊಡ್ಲಿಲ್ಲ ಆಡಳಿತ ಮಂಡಳಿಯವರು, ಪ್ರಧಾನ ವ್ಯವಸ್ಥಾಪಕರು.
ಹ್ಮ್ ಹ್ಮ್
ಆವತ್ತು ಮತ್ತೆ ಪೊಲೀಸ್ ಪ್ರೊಟೆಕ್ಷನ್ ಇತ್ತು ನಮ್ಗೆ. ಪೊಲೀಸ್ ಪ್ರೊಟೆಕ್ಷನ್ ಬಂದ ನಂತರ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟರು. ಆಗ ಇವರು ಇದರಲ್ಲಿ ಏನು ಹಗರಣ ಆಗ್ಲಿಲ್ಲ ಅಂತ ಹೇಳಿ ನಿರ್ಣಯ ಮಾಡಿದ್ದಾರೆ.
ಹ್ಮ್ ಹ್ಮ್ ಏನು ಹಗರಣ ಆಗಿಲ್ಲ ಅನ್ನುವಂಥದ್ದು ಇವರೇ ಮುಚ್ಕೊಂಡಿದ್ದಾರೆ ಅಲ್ವಾ?
ಹೌದು, ಇವರೇ ನಿರ್ಣಯ ಮಾಡ್ತಾರೆ ಮಾಡಿದ್ದಾರೆ.
ಹ್ಮ್
ಯಾಕಂತ ಹೇಳಿದ್ರೆ ಮತ್ತೆ ನಾವು ಅದನ್ನು ನಾವು ಇದನ್ನು ತೆಗ್ದೆವು, ಆಡಿಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಅದನ್ನು ತೆಗ್ದೆವು. ಅದರಲ್ಲಿ ಏನು ಈ ಇದರಲ್ಲಿ ಆಡಿಟ್ ರಿಪೋರ್ಟ್ ಅಲ್ಲಿ ಈ ಹಗರಣ ಮೆನ್ಷ ಮೆನ್ಷನ್ ಮಾಡಲಿಲ್ಲ.
ಹ್ಮ್ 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 ಹ್ಮ್
ಇದರಲ್ಲಿ ಕಾಣದ ಕೈಗಳು ಕೆಲವು ಕೆಲಸ ಮಾಡಿದೆ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಆಡಳಿತ ಮಂಡಳಿ ಜೊತೆಗೆಲ್ಲ.
ಹ್ಮ್ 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 ಸರ್, ಇದು ಯಾರೆಲ್ಲ ಇದರಲ್ಲಿ ಇನ್ವಾಲ್ವ್ ಆಗಿರ್ಬೋದು ಅಂತ ನಿಮಗೆ ಅನಿಸ್ತಾ ಇದೆ ಇದರಲ್ಲಿ?
ಆಯ್ತು
ಈ ಒಂದು
ಸರ್. ಪ್ರಥಮ ಪ್ರಥಮವಾಗಿ ಒಂದು ಬ್ಯಾಂಕಿಗೆ ಸರಫ ಅಂತ ಇದ್ದಾರೆ, ವಿವೇಕಾಚಾರ್ಯ ಅವರು. ನೋಡಿ, ಅದು ಅಸಲಿ ಚಿನ್ನ ನಕಲಿ ಚಿನ್ನವನ್ನು ಅಸಲಿ ಅಂತ ಹೇಳಿದ್ದಾರೆ
ಸರ್ಟಿಫಿಕೇಟ್ ಕೊಟ್ಟಿರೋ ಆ ಮನುಷ್ಯನೇ
ನೋಡಿ, ಅವರು ಆರೋಪವಾಗಿದ್ದಾರೆ. ಅದರ ನಂತರ ಅಲ್ಲಿ ಅಲ್ಲಿನ ಅಲ್ಲಿ ಯಾರು ಅವರಿಗೆ ಲೋನ್ ಇದು ಮಾಡಿದ್ದಾರೆ ನೋಡಿ. ಮೊದಲು ಪ್ರಶಾಂತ್ ಅವರು ಇದ್ರು, ಲೋನ್ ಇದು ಮಾಡುವಾಗ ಪ್ರಶಾಂತ್ ಅವರಿದ್ರು.
ಹ್ಮ್
ನಂತರದಲ್ಲಿ ಲೋನ್ ಕ್ರೆಡಿಟ್ ಮಾಡುವಾಗ ವಿನೋದ್ ಅವರು ಅಂತಂದು ನಿಲ್ಲಿಸಿದ್ರು.
ಹ್ಮ್ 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 ಹ್ಮ್
ವಿನೋದ್ ಅವರು ಏನ್ ಮಾಡಿದಂತೆ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ ನೋಡಿ, ಎಲ್ಲಿ ಇದಾಗಿದ್ದಾರೆ ಅಂತ ಹೇಳಿದ್ರೆ, ಎರಡು ಪಾಯಿಂಟ್ ಮೂರು ಎಂಟು ಕೋಟಿಯನ್ನು ನೋಡಿ ಅವರು ಅವರ ಸ್ವಂತ ಅಕೌಂಟ್ಗೆ, ಯಾರು ಬ್ರಾಂಚ್ ಮ್ಯಾನೇಜರ್ ವಿನೋದ್ ಅವರ ಸ್ವಂತ ಅಕೌಂಟ್ಗೆ, ಅದರ ನಂತರ ಮೂರು ನೌಕರರ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡಿ ಅದನ್ನು ನಂತರ ಗ್ರಾಹಕನಿಗೆ ಕೊಟ್ಟಿದ್ದಾರೆ.
ಹ್ಮ್ ಹಾಂ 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 ಅದು ಯಾವ ವ್ಯವಸ್ಥೆ ಅದು?
ಇದು ನೋಡಿ ಇದು ನೋಡಿ ಅಕ್ಷರಶಃ ಕಾನೂನು ಬಾಹಿರ.
ಹೌದು ಹೌದು ಹೌದು.
ಅದು ಯಾಕೆ ಕೊಟ್ಟು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಒಬ್ಬ ಗ್ರಾಹಕ ಗ್ರಾಹಕನಿಗೆ ಒಂದು ದಿವಸದಲ್ಲಿ ಒಂದು ಲಕ್ಷ ತೊಂಬತ್ತೊಂಬತ್ತು ಸಾವಿರ ಒಂದು ಲಕ್ಷ ತೊಂಬತ್ತೊಂಬತ್ತು ಸಾವಿರ ಡ್ರಾ ಮಾಡ್ಲಿಕ್ಕೆ ಇರು ಇರುವುದು ಅವಕಾಶ.
ಹ್ಮ್
ಇದು ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಸರ್, ತಮ್ಮ ಅಕೌಂಟ್ಗೆ ಅದನ್ನು ಆ ಬ್ಯಾಂಕಿನಿಂದ ತಮ್ಮ ಯಾರು ವಿನೋದ್ ಅವರ ಅಕೌಂಟ್ಗೆ ಮತ್ತು ಮೂರು ಜನ ಸಿಬ್ಬಂದಿ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡಿ ಗ್ರಾಹಕನಿಗೆ ಕೊಟ್ಟಿದ್ದಾರೆ.
ಹ್ಮ್ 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 ಹ್ಮ್
ಇದರಲ್ಲಿ ವಿನೋದ್ ಪ್ರಧಾನ ವ್ಯವಸ್ಥಾಪಕರು, ಭೋಜರು, ಮತ್ತೆ ಆಡಳಿತ ಮಂಡಳಿ ಎಲ್ಲ ನಿರ್ದೇಶಕರು, ಮತ್ತೆ ನೋಡಿ ಇಂಟರ್ನಲ್ ಆಡಿಟರ್ ಮೂರು ತಿಂಗಳಿಗೊಮ್ಮೆ ಇದು ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವರಿಗೆ ಹಾಗಾದ್ರೆ ಗೊತ್ತಾಗ್ಲಿಲ್ವ ಸರ್ ಇದು?
ಹೌದು ಹೌದು.
ಹಾಗಾದ್ರೆ ವರ್ಷದಲ್ಲಿ ಚಾರ್ಟರ್ಡ್ ಅಕೌಂಟೆಂಟ್ ಇದು ಮಾಡ್ತಾರೆ, ಅವರಿಗೆ ಗೊತ್ತಾಗ್ಲಿಲ್ವ ಸರ್?
ಖಂಡ್
ಇವರೆಲ್ಲ ಸೇರಿ ಮಾಡಿದಂತ ಇದು ಹಗರಣ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ.
ಖಂಡಿತ ಖಂಡಿತ. ಯಾಕಂತ ಹೇಳಿದ್ರೆ ಎರಡೂವರೆ ಕೋಟಿ, ಸರಿ ಸುಮಾರು ಎರಡೂವರೆ ಕೋಟಿ ಹಗರಣ ನಡೆದಿರುವಂಥದ್ದು ಅಲ್ವಾ?
ಹೌದು ಸರ್, ಹೌದು,
ಇದೆಲ್ಲರಿಗೂ ಗೊತ್ತಿದ್ದೇ ಆಗಿರುವಂಥ, ಎಲ್ರಿಗೂ ಎಷ್ಟೆಷ್ಟು ಸಂದಾಯ ಆಗಬೇಕು ಅಷ್ಟೆಷ್ಟು ಸಂದಾಯ ಆದಮೇಲೆ ನಂತರ ಎಲ್ಲ ಸರಿಯಾಗಿದೆ.
ಖಂಡಿತವಾಗ್ಲು ಸರ್. ಇಲ್ಲದಿದ್ದರೆ ಅಷ್ಟು ದೊಡ್ಡ ಹಣವನ್ನು ಒಬ್ಬನಿಗೆ ಮಾಡ್ಲಿಕ್ಕೆ ಸಾಧ್ಯ ಆಗುದಿಲ್ಲ.
ಹೌದು ಹೌದು. ಈಗ ಸಾಮಾನ್ಯವಾಗಿ ಸಹಕಾರಿ ಬ್ಯಾಂಕ್ ಅಂತ ಹೇಳಿದ್ರೆ ಒಂದು ಎರಡು ಕೋಟಿ ಅಥವಾ ಒಂದು ಕೋಟಿ ಮೇಲೆ ಆದ್ರೂ ಅದನ್ನ ಬಗ್ಗೆ ಕಮಿಟಿಯಲ್ಲಿ ಚರ್ಚೆ ಆಗುತ್ತೆ, ಅದು ಕೊಡಬೇಕಾ ಬೇಡವಾ ಅನ್ನುವಂಥದ್ದು ಆಗುತ್ತೆ ಅಲ್ವಾ? ಅದು ಕೂಡ ಚಿನ್ನಾಭರಣ ಅಂತ ಹೇಳಿದ್ರೆ ಆ ಥರದ ಪರ್ಚೇಸು ರಿಸಿಪ್ಟ್ ಇರಬೇಕು, ಎಲ್ಲಿಂದ ಅದು ಚಿನ್ನ ಬಂತು ಅನ್ನುವಂಥದ್ದು ಕೂಡ ಗೊತ್ತಿರಬೇಕು ಅಲ್ವಾ?
ಹೌದು ಸರ್, ಹೌದು
ಎಲ್ಲ ಬ್ಯಾಂಕಿಗೆ ಸಬ್ಮಿಟ್ ಆಗಬೇಕು.
ಹೌದು.
ಇಲ್ಲಿ ಯಾವುದೂ ಕೂಡ ಇಲ್ಲ, ಎಲ್ಲ ಕಾನೂನನ್ನು ಇಲ್ಲಿ ಗಾಳಿಗೆ ತೂರ್ಬಿಟ್ಟಿದ್ದಾರೆ.
ಎಲ್ಲ ಕಾನೂನು ಬಾಹಿರವಾಗಿ ನಡೆದಿದೆ, ಎಲ್ಲದಕ್ಕೂ ದಾಖಲೆ ಇದು ಮಾಡಿದ್ದೇವೆ. ಮೊನ್ನೆ ಎ ಸಿ ಪಿ ರವೀಶ್ ನಾಯ್ಕ್ ಅವರ ಕಮಿಷನರ್ ಅವರಿಗೆ ನಾವು ಸೆನ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟೆವು.
ಹ್ಮ್ ಹ್ಮ್ ಹ್ಮ್
ಎ ಸಿ ಪಿ ರವೀಶ್ ನಾಯ್ಕ್ ರವರು ಅದನ್ನು ಇದು ಸರಪನನ್ನು ಬಂಧಿಸಿ ನಂತರ ಕೇಂದ್ರ ಕಚೇರಿಗೆ ದಾಳಿ ಮಾಡಿ ಚಿನ್ನವನ್ನು ಸೀಸ್ ಸೀಸ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಮತ್ತೆ ನಮ್ಗೆ ಸರಿ ಗೊತ್ತಿಲ್ಲ.
ಹ್ಮ್ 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 ಸುಮಾರು ಐ ಐನೂರು ಬಳೆ ಇದೆ ಅಂತ ಮಾಹಿತಿ ಇದೆ.
ಹಾಗೆ
ಎಲ್ಲ ಐನೂರು ಬಳೆ ಅಲ್ಲ, ಎಲ್ಲ ನಕಲಿ.
ಐನೂರ ಹತ್ತು ಬಳೆ ಸರ್,
ಐನೂರ ಹತ್ತು
ಎಫ್ I R ಅಲ್ಲಿ ಐನೂರ ಹತ್ತು ಬಳೆ,
ಐನೂರ ಹತ್ತು ಬಳೆ ಇದೆ, ಎಲ್ಲ ಒಂದೇ ಥರ ಮಾಡಿಕೊಂಡು ಮೋಸ ಮಾಡಿಬಿಟ್ಟಿದೆ.
ಎಲ್ಲ ಒಂದೇ ತರದ ಬಳೆ ಸರ್. ಈಗ ನೋಡಿ, ಒಂದು ಬ್ಯಾಂಕ್ ಅಲ್ಲಿ ಒಂದೇ ತರದ ಬಳೆ ಇಡುವಾಗ ಒಬ್ಬ ಸರಪನಿಗೆ ಒಂದು ಡೌಟ್ ಆಗುದಿಲ್ವ ಸರ್? ಒಂದೇ ಸರ ಬಳೆ ಅದು, ಅದು ಕೂಡ ಒನ್ ಗ್ರಾಮ್ ಗೋಲ್ಡ್ ಅದು.
ಹ್ಮ್ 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 ಎಲ್ಲ ಒಂದು ಗ್ರಾಮ್ ಗೋಲ್ಡ್ ಇದು. ಸರ್, ಒಂದು ವೇಳೆ ಈಗ ಈ ಪ್ರಕರಣ ಬೆಳಕಿಗೆ ಬರ್ತಾ ಇರ್ತಿರ್ಲಿಲ್ಲ ಅಂತ ಹೇಳಿದ್ರೆ ಏನಾಗ್ತಿತ್ತು ಸರ್ ಮುಂದಿನ ದಿನಗಳಲ್ಲಿ?
ಹೌದು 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 ಹೌದು
ಬ್ಯಾಂಕಿಗೆ ಮೋಸ ಮಾಡಿ ಮತ್ತೆ
ಸರ್. ನಾನು ನಾನು ಅದರ ಮಾಜಿ ನಿರ್ದೇಶಕ ಮತ್ತು ಮತ್ತೆ ಹಿರಿಯ ಸದಸ್ಯ ಎರಡು.
ಹ್ಮ್ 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 ಹ್ಮ್
ನೋಡಿ, ನಾವು ಎರಡು ಸಾವಿರದ ಹದಿನಾರು ಹದಿನೇಳರಿಂದ ಅದಕ್ಕೆ ಹೋರಾಟ ಮಾಡ್ತಿದ್ದೇವೆ.
ಹ್ಮ್
ಯಾಕೆಂತ ಹೇಳಿದ್ರೆ ಅವರ ಮೇಲೆ ಬೇರೆ ಬೇರೆ ತರದ ಕೇಸ್ ದಾಖಲಾಗಿದೆ.
ಹ್ಮ್ ಹ್ಮ್ ಹ್ಮ್
ಆಡಳಿತ ಮಂಡಳಿ ಮೇಲೆ, ಅಧ್ಯಕ್ಷರ ಮೇಲೆ ಬೇರೆ ಬೇರೆ ತರದ ಕೇಸು. ಯಾಕೆಂತ ಹೇಳಿ ಇದಕ್ಕಿಂತ ಮುಂಚೆ ಒಂದು ಎರಡು ಎಫ್ I R ಆಗಿದೆ ಅವರ ಮೇಲೆ.
ಓ, ಯಾವುದಕ್ಕೆ ಸಂಬಂಧಪಟ್ಟಾಗೆ?
ಒಂದು ಕೇಸು ಲೋಕ ಲೋಕಾಯುಕ್ತದಲ್ಲಿ ಒಂದು ಕೇಸು ಚಲನೆಯಲ್ಲಿದೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಡಿ ಆರ್ ಡಿ ಆರ್ ಕಚೇರಿಯಲ್ಲಿ ತುಂಬಾ ಕೆಲವು ಕೇಸ್ ಇದೆ. ಇಲ್ಲಿ ಇಲ್ಲಿ ಏನು ಕಾಣ್ತದೆ ಅಂತ ಹೇಳಿದ್ರೆ, ನಮ್ಗೆ ಬ್ಯಾಂಕಿಗೆ ಉಪನಿಬಂಧಕರು ಡಿ ಆರ್ ಇವರು ನೋಡಿ ಇವರು ನೋಡಿ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಡಿ ಆರ್ ಡೆಪ್ಯೂಟಿ ರಿಜಿಸ್ಟರ್ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ನಾವು ನೋಡಿ ಅವರಿಗೆ ಈ ಐನೂರ ಹತ್ತು ಫೇಕ್ ಗೋಲ್ಡ್ ಇದು ಕಂಪ್ಲೇಂಟ್ ಕೊಟ್ವಿ.
ಹ್ಮ್ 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 ಹ್ಮ್
ಇವರು ನೋಡಿ ನಮ್ ನಮ್ಗೆ ಅದನ್ನು ತನಿಖೆ ಮಾಡದೆ, ನಮ್ಗೆ ಅದನ್ನು ಮಾತನಾಡಲು ಅವಕಾಶ ಕೊಡದೆ
ಹ್ಮ್
ಯಾವ ನೋಟಿಸ್ ಅನ್ನು ಮಾಡದೆ, ಯಾರು ಡಿ ಆರ್ ಅವರು, ಡೆಪ್ಯೂಟಿ ರಿಜಿಸ್ಟರ್ ಅವರು ಯಾವ ನೋಟಿಸ್ ಅನ್ನು ಮಾಡದೆ, ಇದಕ್ಕಿಂತ ಮುಂಚೆ ಅವರ ಮೇಲೆ ಕೆಲವು ಕೇಸ್ ಇತ್ತು, ಅದರ ಜೊತೆಗೆ ಅವರು ಸಿಕ್ಸ್ಟಿ ಫೋರ್ ಸಿ ಅನ್ನು ಇದು ಮಾಡಿ ಕೇಸನ್ನು ಮುಚ್ಚಿ ಹಾಕಿದ್ರು.
ಹ್ಞೂ ಹ್ಞೂ ಯಾ ಯಾರು ಮುಚ್ಚಾಕಿರೋ? D R ಹಾಂ.
D R D R ಉಪನಿಬಂಧಕರು ಮಂಗಳೂರು ಜನತಾ ಬಜಾರಲ್ಲಿ ಆಫೀಸ್ ಇರುವುದು ಅದು.
ಹ್ಞೂ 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 ಹ್ಞೂ
ಅವರ ಅವರಿಗೆ ತುಂಬಾ ನಾವು ಕೇಸ್ ಮಾಡಿ ಕಂಪ್ಲೇಂಟ್ ಕೊಟ್ಟಿದ್ದೇವೆ ಇವರ ಬಗ್ಗೆ ಇದಕ್ಕಿಂತ ಮುಂಚೆ. ಎಲ್ಲ ಕೇಸನ್ನು ಉಂಟಲ್ಲ, ಅವರು ಯಾವುದನ್ನು ತನಿಖೆ ಮಾಡದೆ ಲಾಸ್ಟ್ ಸಿಕ್ಸ್ಟಿ ಫೋರ್ ಸಿ, ಆ ಸಿಕ್ಸ್ಟಿ ಫೋರ್ ಸಿ ತನಿಖೆ ಮಾಡಬೇಕಾದ್ರೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಲೆಟರ್ ಮಾಡಿದ್ರು
ಹ್ಞೂ ಹ್ಞೂ ಹ್ಞೂ
ಯಾರಿಗೆ, ಡಿ ಆರ್ ಮತ್ತು ಜೆ ಆರ್ಗೆ. ಅದರ ನಂತರ ಸಿಕ್ಸ್ಟಿ ಫೋರ್ ಸಿ ಸಿ ಜೊತೆಗೆ ಈ ಕೇಸನ್ನು ಸಿಕ್ಕಿ ಇದು ಜೋಡಣೆ ಮಾಡಿ ಕೇಸ್ ಮುಕ್ತಾಯಗೊಳಿಸಿದ್ರು ಇವರು.
ಓಕೆ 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 ಹಾಂ.
ಆಡಳಿತ ಮಂಡಳಿಯನ್ನೇ ಆಗಲಿ, ಪ್ರಧಾನ ವ್ಯವಸ್ಥಾಪಕನಾಗಲಿ, ಪಡೀಲ್ ಬ್ರಾಂಚಿನ ಮ್ಯಾನೇಜರ್ ಅನ್ನಾಗಲಿ ಕರೆದು ಯಾವ ಕ್ರಮವನ್ನು ಡಿ ಆರ್ ಕೈಗೊಳ್ಳಿಲ್ಲ.
ಹ್ಞೂ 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 ಡಿ ಆರ್ ಅವರು ಈ ಒಂದು ಏನಿದೆ ಅದು ಸರಿಯಾಗಿ ತನಿಖೆ ಮಾಡ್ತಿದ್ರೆ ಇಷ್ಟು ಸಮಸ್ಯೆಗಳಾಗ್ತಾ ಇರ್ತಿರ್ಲಿಲ್ಲ ಅಲ್ವಾ?
ಖಂಡಿತ ಸರ್. ಯಾಕೆಂತ ಹೇಳಿದ್ರೆ ನೋಡಿ, ಒಂದು ಸಮ ಒಂದು ಸೊಸೈಟಿಗೆ ಡಿ ಆರ್ ಡೆಪ್ಯೂಟಿ ರಿಜಿಸ್ಟರ್ ಮುಖ್ಯರು, ಜಿಲ್ಲೆ ಜಿಲ್ಲೆಯಲ್ಲಿ ಮುಖ್ಯ ಅವರು.
ಹ್ಞೂ ಹ್ಞೂ ಹ್ಞೂ
ಡಿ ಆರ್ ಅವರಿಗೆ ಜೆ ಆರ್ ಜಂಟಿ ನಿಬಂಧಕರು,
ಹ್ಞೂ ಹ್ಞೂ ಹ್ಞೂ
ಜಂಟಿ ನಿಬಂಧಕರು ಲೆಟರ್ ಮಾಡ್ಲಿ ಮಾಡಿದ್ದಾರೆ ತನಿಖೆ ಮಾಡಿ ಅಂತ. ಇವರು ಅದನ್ನು ಯಾಕೆ ಇದು ಮಾಡಿದ್ದಾರೆ ಅಂತ ನಮ್ಗೆ ಬಹಳ ಬಹಳ ಒಂದು ಆಶ್ಚರ್ಯ ಇದಾಗ್ತದೆ ಆಗಿದೆ ಸರ್.
ಹ್ಞೂ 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 ಎಲ್ಲ ನೀವು ಇದೆಲ್ಲ ಮಾಹಿತಿಯನ್ನು ಪೊಲೀಸರಿಗೆ ಕೊಟ್ಟಿದ್ದೀರಲ್ವಾ? ಎಲ್ಲ ಮಾಹಿತಿ.
ಖಂಡಿತ ಸರ್. ಯಾಕಂತ ಹೇಳಿದ್ರೆ ಒಂದು ಎಫ್ I R ಆಗ್ಬೇಕಾದ್ರೆ ಎಲ್ಲ ದಾಖಲೆ ಇಲ್ಲದಿದ್ರೆ ಆಗುದಿಲ್ಲಲ್ಲ ಸರ್.
ಖಂಡಿತ ಖಂಡಿತ, ಹೌದು ಹೌದು.
ಎಲ್ಲ ದಾಖಲೆಗಳನ್ನು ಕೊಟ್ಟೇ ಪೊಲೀಸ್ ಅವರು ಎಫ್ I R ಮಾಡಿದ್ದಾರೆ.
ಹ್ಞೂ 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 ಸರ್, ಈಗ ಬೇರೆ ಬ್ರ್ಯಾಂಚ್ಗಳಲ್ಲಿ ಆಗಿರುವಂಥ ಸಾಧ್ಯತೆ ಇದೆ ಪಡೀಲ್ ಬಿಟ್ಟು ಬೇರೆ ಬೇರೆ ಬ್ರ್ಯಾಂಚ್ಗಳಲ್ಲಿ?
ಅದು ನಮ್ಗೆ ಗೊತ್ತಿಲ್ಲ ಸರ್. ಯಾಕಂತ ಹೇಳಿದ್ರೆ ಇನ್ನು ಅದನ್ನು ನೀವು ಪೊಲೀಸರ ಹತ್ರ ಕೇಳಬೇಕು ಏನು ಆಗಿದೆ ಅಂತ.
ಹ್ಞೂ
ಇನ್ನು ತನಿಖೆ ಹೋಗ್ಬೇಕು, ನಮ್ಗೆ ಅದನ್ನು ಹೇಳಲಿಕ್ಕೆ ಆಗುದಿಲ್ಲ.
ಹ್ಞೂ ಹ್ಞೂ ಒಬ್ಬ ಒಬ್ಬ
ಯಾಕಂತ ಹೇಳಿದ್ರೆ ಪಡೀಲಲ್ಲಿ ಆಗಿದೆ ಅಂತ ನಮ್ಗೆ ದಾಖಲೆ ಸಮೇತ ದಾಖಲೆಯಿಂದ ನಾವು ಇದು ಮಾಡಿದ್ದೇವೆ.
ಹೌದು ಹೌದು ಹೌದು.
ಬೇರೆ ಬೆಂಚಲ್ಲಿ ನಮ್ಗೆ ದಾಖಲೆ ಇಲ್ಲ, ಇನ್ನು ತನಿಖೆಯಿಂದ ಗೊತ್ತಾಗ್ಬೇಕು ಸರ್.
ಹ್ಞೂ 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 ಸರ್, ಈಗ ಒಂದು ವೇಳೆ ಈಗ ಈ ಎರಡು ಎರಡೂವರೆ ಕೋಟಿ ರಿಕವರ್ ಮಾಡ್ಲಿಕ್ಕಾಗಲಿಲ್ಲ ಅಂತ ಹೇಳಿದ್ರೆ ಏನು ಗತಿ ಸರ್?
ಹಾಗೆ
ಈಗ ಬ್ಯಾಂಕಿಗೆ ನಷ್ಟ ಅಲ್ವಾ?
ಬ್ಯಾಂಕಿಗೆ ನಷ್ಟ, ಗ್ರಾಹಕರಿಗೆ ನಷ್ಟ, ಸಂಘಕ್ಕೆ ನಷ್ಟ.
ಖಂಡಿತ ಖಂಡಿತ, ಹೌದು ಹೌದು.
ಮತ್ ಮತ್ತೆ ಈ ಹಣವನ್ನು ಯಾವುದಕ್ಕೆ ಉಪಯೋಗಿಸ್ತಾರೆ ಅದು ಕೂಡ ಒಂದು ಆಶ್ಚರ್ಯಕರವಾದ ಸಂಗತಿ ನೋಡಿ.
ಹ್ಞೂ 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 ಏನಕ್ಕೆ ಬಳಕೆ ಮಾಡಿದ್ದಾರೆ ಅಂತ, ಈ ಏನಕ್ಕೆ ಬಳಕೆ ಮಾಡಿದ್ದಾರೆ ಅಂತ ನಿಮಗೇನು ಗೊತ್ತಿದೆ?
ಹೌದು, ನನ್ಗೆ ಗೊತ್ತಿಲ್ಲ ಸರ್, ಅದು ಇನ್ನು ತನಿಖೆಯಲ್ಲಿ ಪೊಲೀಸ್ ಪೊಲೀಸರ ಹತ್ರ ಕೇಳಬೇಕು.
ಹ್ಞೂ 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 ಹ್ಞೂ
ಅದರ ಮೊದಲ ಆರೋಪಿ ಸಿಗ್ಲಿಲ್ಲ, ಈಗ ಅವರ ಹತ್ರ ಅವರು ಸಿಕ್ಕಿದ ಮೇಲೆ ಗೊತ್ತಾಗ್ತದೆ.
ಹೌದು ಹೌದು. ಹ್ಞೂ ಹ್ಞೂ ಅದು ಆ ಮನುಷ್ಯ ಬಂದ್ಬಿಟ್ಟು ಈಗ ಈ ಮೊದಲನೇ ಆರೋಪಿ ಏನಿದ್ದಾರೆ ಅಂತ ಹೇಳಿದ್ರೆ ಅವರು ಪುತ್ತೂರಿನವರು ಬಂದು ಇಲ್ಲಿ ಖಾತೆಯನ್ನು ತೆರೆದಿದ್ರಲ್ವಾ? ಪುತ್ತೂರಿನ ವ್ಯಕ್ತಿ ಅವರು.
ಸರ್, ನಮ್ದು ಪುತ್ತೂರಲ್ಲಿ ಕೂಡ ಬ್ರಾಂಚ್ ಇದೆ ನೋಡಿ, ಪುತ್ತೂರಲ್ಲಿ ಕೂಡ ನಮ್ದು ಸಮಾಜ ಸೇವಾ ಬ್ರಾಂಚ್ ಇದೆ.
ಹಾಂ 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 ಹಾಂ
ಆದ್ರೆ ನೋಡಿ, ಅವರು ಪುತ್ತೂರಲ್ಲಿ ಬಂದು ಇಲ್ಲಿ ಪಡೀಲಲ್ಲಿ ಬಂದು ಲೋನ್ ತಗೊಳ್ತಾರೆ, ಅದು ಕೂಡ ಒಂದು ಒಂದು ಬಹಳ ಒಂದು ಆಶ್ಚರ್ಯಕರ ಸಂಗತಿಯಾಗಿದೆ.
ಹೌದು ಹೌದು ಹೌದು. ಖಂಡಿತ ಖಂಡಿತ, ಹೌದು ಹೌದು. ಅದಕ್ಕೂ ಒಂದೊಂದು ಪೂರ್ವ ನಿಯೋಜಿತ.
ಯಾಕೆಂತ ಹೇಳಿದ್ರೆ ಆ ಆ ಆರೋಪಿ ಇದಕ್ಕಿಂತ ಮುಂಚೆ ಕೆಲವು ಲೋನ್ ಅನ್ನು ತೆಗ್ದಿದ್ದಾರೆ ಅಂತ ಒಂದು ಬಲ್ಲ ಮೂಲಗಳ ಪ್ರಕಾರ ನಮ್ಗೆ ಒಂದು ಇದು ವಿಷಯ ಇದೆ.
ಹ್ಞೂ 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 ಬೇರೆ ಬೇರೆ ಲೋನು ಇದೇ ಥರನೇ.
ಹೌದು, ಅಲ್ಲಿ ಅಲ್ಲಿನ ಮ್ಯಾನೇಜರ್ ವಿನೋದ್ ಅವರಿಗೆ ಸ್ವಲ್ಪ ಅವರಿಗೆ ಮತ್ತು ಇವರಿಗೆ ಲಿಂಕ್ ಇದೆ ಅಂತ ಒಂದು ಬಲ್ಲ ಮೂಲಗಳಿಂದ ಒಂದು ಮಾಹಿತಿ ಇದೆ.
ಹ್ಞೂ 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 ಈ ಈ ವಿನೋದ್ ಈಗ ಎಲ್ಲಿದ್ದಾರೆ ಸರ್?
ಹಾಗೆ ಹಾಗೆ
ಪೊಲೀಸ್ ಅರೆಸ್ಟ್ ಆಗಿದ್ದಾರಾ, ತಲೆ ಮರೆಸಿಕೊಂಡಿದ್ದಾರಾ ಅಥವಾ ಏನು?
ಇಲ್ಲ, ಈಗ ಏನಂತ ಗೊತ್ತಿಲ್ಲ ಸರ್. ಈಗ ಸದ್ಯದಲ್ಲಿ ಅವರು ಪಡೀಲ್ ಬ್ರಾಂಚಲ್ಲಿ ಇದ್ದಾರೆ ಅಂತಿದೆ.
ಹ್ಞೂ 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 ಹ್ಞೂ
ಈಗ ಬೇರೆ ಬೇರೆ ಇಲಾಖೆಗಳು ಇದು ಮಾಡ್ತಾ ಇದೆ. ಈಗ audit of deputy director audit of cooperative society ಅವರು ಕೂಡ ಬಂದಿದ್ದಾರೆ ಅಂತ ಒಂದು ಸುದ್ದಿ ಇದೆ ನಿನ್ನೆ.
ಹ್ಞೂ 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 ಹ್ಞೂ
ಹಾಗೆ ಈಗ ಬೇರೆ ಬೇರೆ ಇಲಾಖೆಗಳು ಬಂದು ಇದು ಮಾಡ್ತಾ ಇದೆ. ಯಾಕೆಂತ ಹೇಳಿದ್ರೆ ಆಡಿಟ್ ರಿಪೋರ್ಟ್ ಅಲ್ಲಿ ಬೀಳಿರಲ್ಲ ಸರ್ ಇದು ಹಗರಣ.
ಹೌದು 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 ಹೌದು
ಹಾಗೆ ಆ ಡಿಪಾರ್ಟ್ಮೆಂಟ್ ಕೂಡ ಕೆಲಸ ಮಾಡ್ತಾ ಇದೆ, ಅವರು ಕೂಡ ಇದು ಮಾಡಿದ್ದಾರೆ ಅಂತ ನಿನ್ನೆ ಒಂದು ಬಲ್ಲ ಮೂಲಗಳ ಪ್ರಕಾರ ಒಂದು news ಇದೆ ನಮ್ಗೆ.
ಮಾಹಿತಿ ಸಿಕ್ಕಿದೆ ನಿಮಗೆ. ಇದರಲ್ಲಿ ಪ್ರಮುಖವಾಗಿರುವಂಥದ್ದು ಒಂದು ಅಬುಬಕರ್ ಸಿದ್ದಿಕು ಲೋನ್ ಮಾಡಿದವರು, ಅದಾದಮೇಲೆ ಪರೀಕ್ಷಕ ವಿವೇಕಾಚಾರ್ಯ ಮತ್ತು ವಿನೋದ್ ಬ್ಯಾಂಕ್ ಮ್ಯಾನೇಜರ್, ಈಗ ಪ್ರೆಸೆಂಟ್ ಮ್ಯಾನೇಜರ್ ಆಗಿರುವಂಥದ್ದು ಅಲ್ವಾ?
ಹೌದು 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 ಹಾ ಹೌದು ಹೌದೌದು. ಯಾಕಂತ ಹೇಳಿದ್ರೆ ಕ್ರೆಡಿಟ್ ಮಾಡಿದವರಲ್ಲ ಸರ್, ಲೋನ್ ಕ್ರೆಡಿಟ್ ಮಾಡಿದ ವಿನೋದಲ್ಲ.
ಹಾಂ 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 ಹೌದು ಹೌದು ಹೌದು.
ಅವರು ಕೂಡ ಅದನ್ನು ಹೇಗೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಇಪ್ಪತ್ತು ಬಾಂಡ್ ಮಾಡಿ, ಅದು ಕೂಡ ದಾಖಲೆ ಇದೆ, ಇಪ್ಪತ್ತು ಬಾಂಡ್ ಮಾಡಿ ಎರಡು ಎರಡು ಪಾಯಿಂಟ್ ಮೂರು ಎಂಟು ಕೋಟಿ ಅವರಿಗೆ ಇದು ಇದು ಮಾಡಿದ್ದಾರೆ ಗ್ರಾಹಕನಿಗೆ.
ಹ್ಞೂ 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 ಇಪ್ಪತ್ತು ಬಾಂಡ್ ಮಾಡಿ
ಒಂದೇ ದಿವಸದಲ್ಲಿ ಮಾಡ್ಲಿಕ್ಕೆ ಆಗುದಿಲ್ಲಲ್ಲ, ಒಂದೇ ದಿವಸದಲ್ಲಿ ಎರಡು ಪಾಯಿಂಟ್ ಮೂರು ಎಂಟು ಕೋಟಿ ಇದು ಮಾಡ್ಲಿಕ್ಕೆ ಆಗುದಿಲ್ಲ. ಇಪ್ಪತ್ತು ಬಾಂಡ್ ಮಾಡಿ ಒಂದೊಂದು ಒಂದೊಂದು ಇಪ್ಪತ್ತು ಒಂದು ಇಪ್ಪತ್ತರಿಂದ ಮೂವತ್ತು ದಿವಸ ತಗೊಂಡಿದ್ದಾರೆ ಅದನ್ನು.
ಹ್ಞೂ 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 ಹ್ಞೂ
ಇನ್ನು ತನಿಖೆಯ ವೇಳೆ ಎಲ್ಲ ಗೊತ್ತಾಗ್ತದೆ ಸರ್ ಅದು.
ಹೌದು ಹೌದು. ಇಪ್ಪತ್ತು ಬಾಂಡ್ ಮಾಡಿ ಒಂದು ತಿಂಗಳೊಳಗಡೆ ಈ ಎಷ್ಟು ಅಮೌಂಟ್ ಕ್ರೆಡಿಟ್ ಆಗಬೇಕು ಅದು ಮಾಡುವ ಕ್ರೆಡಿಟ್ ಮಾಡುವ ಕೆಲಸವನ್ನು ಮಾಡಿದ್ದಾರೆ. ಹ್ಞೂ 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 ಇದೊಂದು ಬೇರೆ ಬೇರೆ ಕಡೆಗಳಲ್ಲಿ.
ಮಾಡಿದ್ದಾರೆ ಮಾಡಿದ್ದಾರೆ ಮಾಡಿದ್ದಾರೆ. ಮತ್ತೆ ಪ್ರಧಾನ ವ್ಯವಸ್ಥಾಪಕರು ಯಾಕೆಂತ ಹೇಳಿದ್ರೆ ಇದು ಎಲ್ಲಿ ಪಡೀಲ್ ಇರ್ಲಿ, ಯಾವ ಬ್ರಾಂಚ್ ಶಾಖೆ ಇರ್ಲಿ, ಅದು ಶಿಫಾರಸು ಆಗುದು ಆಡಳಿತ ಮಂಡಳಿ ಮಂಡಳಿ ಮತ್ತು ಪ್ರಧಾನ ವ್ಯವಸ್ಥಾಪಕರಿಂದ.
ಹ್ಞೂ ಹೌದು ಹೌದು ಹಾಂ
ಇಲ್ಲಿ ಗೊತ್ತಾಗ್ಲಿಲ್ಲ ಅಂದ್ರೆ ಅಲ್ಲಿ ಆದ್ರೆ ಗೊತ್ತಾಗ್ಬೇಕಲ್ಲ ಸರ್.
ಗೊತ್ತಾಗಬೇಕಲ್ಲ. ಹೌದು ಹೌದು. ಇಷ್ಟು ದೊಡ್ಡದ ಮೊತ್ತ ಹೇಗೆ ಬೇರೆಯವ್ರಿಗೆ ಹೋಯ್ತು?
ಈಗ ನೋಡಿ ಪಡೀಲ್ ಪಡೀಲಲ್ಲಿ ಪಡೀಲಲ್ಲಿ ಇಷ್ಟು ದೊಡ್ಡ ಅಮೌಂಟು, ಇಷ್ಟು ದೊಡ್ಡ ಮೊತ್ತದ ಬಳೆಗಳು, ಅದು ಅಲ್ಲಿ ಶಿಫಾರಸಿಗೋಸ್ಕರ ಅಲ್ಲಿ ಹೋಗ್ತದಲ್ಲ ಸರ್.
ಹ್ಞೂ ಖಂಡಿತ ಖಂಡಿತ ಹೌದೌದು ಹೌದು.
ಅಲ್ಲಿಂದ ಇದಾಗ್ಬೇಕಲ್ಲ, ಅಲ್ಲಿ ಅವರಿಗೆ ಆದ್ರೆ ಗೊತ್ತಾಗ್ಬೇಕಲ್ಲ. ಹಾಗಾದ್ರೆ ಆಡಳಿತ ಮಂಡಳಿಯಲ್ಲಿ ಹದಿನೇಳು ಮಂದಿ ಇದ್ದಾರೆ, ಅವ್ರು ಏನ್ ಮಾಡ್ತಿದ್ರು ಸರ್ ಹಾಗಾದ್ರೆ?
ಹ್ಞೂ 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 ಹ್ಞೂ
ಹದಿನೇಳು ಮಂದಿ ನಿರ್ದೇಶಕರಿದ್ದಾರೆ,
ಹೌದು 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 ಖಂಡಿತ ಅಲ್ಲಿ.
ಅವರಿಗೆ ನೋಡಿ ತಲಾ ಅವರಿಗೆ ನೋಡಿ ತಲಾ ಮೂರು ಸಾವಿರ ರೂಪಾಯಿ ಹಾಗೆ ಭತ್ತೆ ಇದೆ ಅಲ್ಲಿ.
ಹ್ಞೂ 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 ಹ್ಞೂ
ಒಬ್ಬೊಬ್ಬ ನಿರ್ದೇಶಕನಿಗೆ ಮೂರು ಸಾವಿರ ರೂಪಾಯಿ ಹಾಗೆ ಭತ್ತೆ ಇದೆ. ಹಾಗಾದ್ರೆ ಇವರು ಅಲ್ಲಿ ಏನ್ ಮಾಡ್ತಿದ್ದಾರೆ ಆಡಳಿತ ಮಂಡಳಿಯವರು?
ಹ್ಞೂ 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 ಹ್ಞೂ
ಒಂದು ಇನ್ನೊಂದು ಏನಂತ ಹೇಳಿದ್ರೆ ಪ್ರಧಾನ ವ್ಯವಸ್ಥಾಪಕರಿದ್ದಾರೆ ಭೋಜಮೂಲ್ಯ ಅಂತ, ಅವರು ನೋಡಿ, ಅವರು ಒಂದು ಒಂದು ಸಂಸ್ಥೆಗೆ ದೊಡ್ಡ ಸ್ಥಾನಮಾನ, ಅವರು ಸಿಇಒ.
ಹ್ಞೂ ಹ್ಞೂ
ಹಾಗಾದ್ರೆ ಅವರಿಗೆ ಗೊತ್ತಾಗ್ಲಿಲ್ವಾ?
ಹ್ಞೂ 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 ಅಂದರೆ ಈಗ ಎಷ್ಟು ದೊಡ್ಡದ ಮೊತ್ತ ಒಂದು ಅಪ್ರೂವ್ ಮಾಡಬೇಕು ಅಂತ ಹೇಳಿದ್ರೆ ಇವರಿಗೆಲ್ಲರೂ ನಿರ್ದೇಶಕರು, ವ್ಯವಸ್ಥಾಪಕ ನಿರ್ದೇಶಕರು ಎಲ್ಲರೂ ಇರಬೇಕಲ್ಲಿ ಅಲ್ವಾ?
ಹೌದು ಸರ್, ಎಲ್ಲರೂ ಇರ್ಬೇಕು.
ಹೌದೌದು, ಅವರ ಶಿಫಾರಸಿನ ಮೇರೆಗೆ ನಡೀಬೇಕು.
ಈಗ ಒಬ್ಬ ಬ್ರಾಂಚಿನವನು ಬ್ರಾಂಚಿನವನು ಆಡಳಿತ ಮಂಡಳಿಯ ಆ ಇದಿಲ್ಲದೆ, ಶಿಫಾರಸು ಇಲ್ಲದೆ ಮತ್ತು ಪ್ರಧಾನ ವ್ಯವಸ್ಥಾಪಕರ ಸಹಿ ಇಲ್ಲದೆ ಹೇಗೆ ಅವನು ಸ್ಯಾಂಕ್ಷನ್ ಮಾಡ್ತಾನೆ? ಅಲ್ಲಿಂದಲೇ ಬರ್ಬೇಕಲ್ಲ.
ಖಂಡಿತ ಖಂಡಿತ ಹೌದು. ಒಬ್ಬ ಮ್ಯಾನೇಜರ್ಗೆ ಅಷ್ಟು ಅಪ್ ಇದಿರೋದಿಲ್ಲ, ಏನು ಪವರ್ ಇರಲ್ಲ.
ಅಷ್ಟು ಇದಿಲ್ಲ ಅವನಿಗೆ.
ಹೌದು ಹೌದು ಹೌದು
ಅದನ್ನು ಇದು ಮೇಲಿನ ಹೆಚ್ಚಿನ ವಿವರಗಳಿಗಾಗಿ ಮೇಲೆ ರವಾನಿಸಬಹುದು ಅದನ್ನು, ಫೈಲನ್ನು.
ಗಮನಿಸ್ಬೋದು. ಹೌದು ಹೌದು. ಅಷ್ಟು ದೊಡ್ಡದ ಮೊತ್ತ ಅಂತ ಹೇಳಿದ್ರೆ ಹ್ಞೂ ಹ್ಞೂ
ಅಲ್ಲಿ ಆಡಳಿತ ಮಂಡಳಿಯಲ್ಲಿ ಅಧ್ಯಕ್ಷರು, ಆಡಳಿತ ಮಂಡಳಿಯ ನಿರ್ದೇಶಕರು ಮತ್ತು ಪ್ರಧಾನ ವ್ಯವಸ್ಥಾಪಕರಿಂದ ಇದಾಗಿ ಬರ್ಬೇಕಲ್ಲ ಸರ್ ಅದು.
ಹ್ಞೂ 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 ಖಂಡಿತ ಖಂಡಿತ. ನೀವು ಈಗ ಏನು ಆ ಹಾಂ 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 ಎಲ್ಲ ಎಲ್ಲ ಗೊತ್ತಿದ್ದೆ ಎಲ್ಲ ಗೊತ್ತಿದ್ದೇ ಮಾಡಿದರು ಅಂತ.
ಇದು ನನ್ನ ಲೆಕ್ಕದಲ್ಲಿ ಪೂ ಇದು ಪೂರ್ವ ನಿಯೋಜಿತ ಕೃತ್ಯ ಇದು. ಪೂರ್ವ ನಿಯೋಜಿತ. ಹೌದು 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 ಹೌದು
ಎಲ್ಲ ಎಲ್ಲ ಸೇರಿಕೊಂಡೇ ಶಾಮೀಲಾಗಿದ್ದಾರೆ ಅಂತ ನೀವು ಹೇಳ್ತಾ ಇದ್ದೀರಿ. ಆಡಳಿತ ಮಂಡಳಿಯವರು, ವ್ಯವಸ್ಥಾಪಕ ನಿರ್ದೇಶಕರು, ಎಲ್ಲರೂ ಯಾರೆಲ್ಲ ನಿರ್ದೇಶಕರಿದ್ದಾರೆ ಅವರು, ಬ್ಯಾಂಕ್ನ ಸಿಬ್ಬಂದಿಗಳು ಮತ್ತು ಈ ಅಬೂಬಕರ್ ಸಿದ್ದಿಕ್ ಅನ್ನುವಂಥ ವ್ಯಕ್ತಿ.
ಹ್ಮ್ ಹ್ಮ್ ಖಂಡಿತ ಸರ್, ಖಂಡಿತ.
ಎಸ್ ಎಸ್ ಓಕೆ. ಇಷ್ಟೆಲ್ಲ ಸಂಬಂಧಪಟ್ಟಾಗ ದೂರು ಕೂಡ ನೀಡಿದರು, ಒಬ್ಬರು ಅರೆಸ್ಟ್ ಆಗಿದ್ದಾರೆ ಸದ್ಯಕ್ಕೆ.
ಹೌದು ಹೌದು ಹೌದು.
ಹ್ಞೂ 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 ಓಕೆ ಓಕೆ ಓಕೆ. ಅದರ ಬಗ್ಗೆ ಅದಾದ ನಂತರ ಪೊಲೀಸರು ಏನಾದರೂ ಮಾಹಿತಿ ನೀಡಿದಾರಾ ಸರ್ ಏನಾದರೂ?
ಏನ್ ಇಲ್ಲ ಸರ್, ಇನ್ನು ತಾವು ಕೇಳ್ಬೇಕು ಅವ್ರ ಹತ್ರ.
ತನಿಖೆ. ಓಕೆ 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 ಓಕೆ, ಧನ್ಯವಾದಗಳು sir. Okay, thank you.
Okay sir, thank you.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
S D M multi speciality hospital Ujire ಅಪಘಾತ ಮತ್ತು ತುರ್ತು ಚಿಕಿತ್ಸಾ ಘಟಕ, ತೀವ್ರ ನಿಗಾ ಘಟಕ, ಸುಸಜ್ಜಿತ ಹವಾನಿಯಂತ್ರಿತ ಶಸ್ತ್ರಚಿಕಿತ್ಸಾ ಕೊಠಡಿ ಹಾಗೂ ಹೆರಿಗೆ ಕೊಠಡಿಗಳು, ನವಜಾತ ಶಿಶು ತೀವ್ರ ನಿಗಾ ಘಟಕ, ಔಷಧಾಲಯ, ಡಯಾಗ್ನಾಸ್ಟಿಕ್ ಸೌಲಭ್ಯಗಳಾದ ಅತ್ಯಾಧುನಿಕ ಮೆಡಿಕಲ್ ಲ್ಯಾಬೊರೇಟರಿ, ಸುಸಜ್ಜಿತ ಆಧುನಿಕ ಸೇವಾ ಸೌಲಭ್ಯವನ್ನೊಳಗೊಂಡ ಡಯಾಲಿಸಿಸ್ ಸೆಂಟರ್, ಅತ್ಯಾಧುನಿಕ ತಂತ್ರಜ್ಞಾನ ಹೊಂದಿರುವ thirty two slice C T scanning, X-ray, ಹೃದಯ ರೋಗಿಗಳಿಗೆ ಟಿಎಂಟಿ ಟೆಸ್ಟ್ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಲಭ್ಯ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಉಜಿರೆ. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.